ತುಂಬ ಜನರ ಗೂಗಲ್ AdSense ಒಳಗಡೆ ಈ Singapore tax form ನ ಫಿಲ್ ಮಾಡಬೇಕು ಅಂತ ಅಂದ್ಬಿಟ್ಟು ನಿಮಗೊಂದು ನೋಟಿಫಿಕೇಷನ್ ರೆಡ್ಡಲ್ಲಿ ತೋರಿಸ್ತಾ ಇರುತ್ತೆ. ನೀವು ಅದನ್ನು ಕಂಪಲ್ಸರಿ ನೀವು ಫಿಲ್ ಮಾಡಲೇಬೇಕು. ಯಾರ್ಯಾರೆಲ್ಲ ಫಿಲ್ ಮಾಡಬೇಕು ಅಂತಂದರೆ ಎಸ್ಪೆಷಲಿ ವೆಬ್ಸೈಟ್ಸ್ಗಳನ್ನ ಇಟ್ಕೊಂಡಿರೋರು ಫಿಲ್ ಮಾಡಲೇಬೇಕಾಗುತ್ತೆ. ನೀವೇನಾದರೂ ಯೂಟ್ಯೂಬ್ ಚಾನಲ್ಸ್ ಇಟ್ಟಿದ್ದೀರಾ ಅಂತಂದರೆ ಅದನ್ನೇನು ಫಿಲ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಯಾರ್ಯಾರೆಲ್ಲ ವೆಬ್ಸೈಟ್ ಇಟ್ಟಿದ್ದೀರಾ ಆ ಒಂದು ಸಿಂಗಾಪುರ್ ಟ್ಯಾಕ್ಸನ್ನು ನೀವು ಫಿಲ್ ಮಾಡೋದು ಹೇಗೆ ಅಂತ ನಾನಿವಾಗ ತೋರಿಸ್ತೀನಿ. ಯಾಕೆಂತಂದರೆ ನಂದು ಓನ್ ವೆಬ್ಸೈಟ್ ಇದೆ, lucky likesh yash dot com ಅಂತ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಆ ಒಂದು ವೆಬ್ಸೈಟ್ಗೆ ನಾನು tax form ಕೊಡಲೇಬೇಕಾಗತ್ತೆ. ಸೊ ಹಾಗಾಗಿ Singapore tax form ನ ನಾನಿವತ್ತು ಯಾವ ಥರ ನೀವು ಸಬ್ಮಿಟ್ ಮಾಡೋದು, ಅಪ್ರೂವ್ ತಗೊಳ್ಳೋದು ಹೆಂಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ವೆಬ್ಸೈಟ್ ಇರೋರಿಗೆ. ಓಕೆ, ಈ ಒಂದು ವಿಡಿಯೋ ಯೂಟ್ಯೂಬರ್ಸ್ಗಳಿಗೆ ಏನಲ್ಲ, ಯೂಟ್ಯೂಬರ್ಸ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಕೇವಲ ವೆಬ್ಸೈಟ್ ಇಟ್ಟಿರೋರ್ಗೆ ಮಾತ್ರ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಮೊದಲನೇದಾಗಿ ನೀವು Singapore tax form ನಿಮ್ಮ ನೋಟಿಫಿಕೇಷನ್ ಬಂದಿದ್ದಾಗಲೇ ನೀವು ಓಪನ್ ಮಾಡಿ ನೀವು ಅಲ್ಲಿ ಸಬ್ಮಿಟ್ ಮಾಡ್ಬೋದು. ಅಥವಾ ಇನ್ ಕೇಸ್ ನೀವೇನಾದರೂ ಮಿಸ್ ಮಾಡ್ಕೊಂಡಿತ್ತು ಅಂತಂದರೆ, ನೀವು ಅಲ್ಲಿ ನೋಟಿಫಿಕೇಷನ್ ಬಂದಾಗ ಕ್ಲಿಕ್ ಮಾಡೋದು ಮಿಸ್ ಮಾಡಿತ್ತು ಅಂತಂದರೆ, ಸೊ ನಿಮ್ಮೊಂದು ಗೂಗಲ್ ಆ್ಯಡ್ಸೆನ್ಸಲ್ಲಿ ನೀವು ಪೇಮೆಂಟ್ ಸೆಟ್ಟಿಂಗ್ಸಲ್ಲಿ ಹೋಗಿ ನೀವು ಆ ಒಂದು ಆಪ್ಷನ್ನ ನೀವು ಹೋಗಿ ಮತ್ತೆ ನೀವಲ್ಲಿ ನೋಡ್ಬೋದು, ನೀವಲ್ಲಿ ಸಬ್ಮಿಟ್ ಮಾಡ್ಬೋದು. ಸೊ ಬನ್ನಿ ಇವಾಗ tax form ನ ಸ Singapore tax form approve ಕೊಡೋದು ಹೆಂಗೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಅಪ್ಲೈ ಮಾಡೋದು ಹೇಗೆ ಅಂತ. ಸೊ ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಅದಕ್ಕೆ ಪ್ಯಾನ್ ಕಾರ್ಡ್ ಇರಬೇಕು. ಪ್ಯಾನ್ ಕಾರ್ಡ್ ಫೋಟೋನ ತಗೊಳ್ಳಿ, ಆಯಿತಾ? ಸೊ ನಿಮ್ಮೊಂದು ಪ್ಯಾನ್ ಕಾರ್ಡ್ ಫೋಟೋನ ಫ್ರಂಟು ಬ್ಯಾಕು ಫೋಟೋ ತೆಗೆದು ಇಟ್ಕೊಳ್ಳಿ. ಸೊ ಅದನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ tax form ನ ನೀವು ಸಬ್ಮಿಟ್ ಮಾಡಬೇಕಾದ್ರೆ. ಸೊ ಬನ್ನಿ ಇವಾಗ ಸಿಸ್ಟಮಲ್ಲಿ ಹೋಗಿ ನಾನು ನಿಮಗೆ ತೋರಿಸ್ತೀನಿ tax form ನ ಫಿಲ್ ಮಾಡೋದು ಹೇಗೆ ಅಂತ. ಓಕೆ ಗೈಸ್, ಸೊ ಇವಾಗ ನಾನು ನಿಮಗೆ ನಿಮ್ಮ ಒಂದು tax form ನ ಫಿಲ್ ಮಾಡೋದು ಹೇಗೆ, Singapore tax form ನ ಅಂತ ತೋರಿಸ್ತೀನಿ. ನಿಮ್ಮ ಒಂದು ಗೂಗಲ್ AdSense ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಮಾಡ್ಕೊಂಡಾಗ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನಿಮ್ಗೆ ಇಲ್ಲಿ ಮೇಲ್ಗಡೆನೇ ತೋರಿಸ್ತಾ ಇರುತ್ತೆ tax form ನ ಫಿಲ್ ಮಾಡಿ ಅಂತ ಅಂದ್ಬಿಟ್ಟು. ಯಾರು ಇನ್ ಕೇಸ್ ಏನಾದರೂ ನಿಮ್ಗೆ ಇಲ್ಲಿ ತೋರಿಸ್ತಾ ಇಲ್ಲ ಅಂತಂದರೆ ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಲೆಫ್ಟ್ ಸೈಡಲ್ಲಿ ಪೇಮೆಂಟ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ ಬರುತ್ತೆ. ನೀವು ಪೇಮೆಂಟ್ಸ್ ಇನ್ಫೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅವಾಗ ಅದಾದಮೇಲೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಿಮಗೆ ನೀವು ನೋಡ್ಬೋದು, to make sure the right amount of tax is withheld on your payouts, provide your Singapore tax info as soon as possible ಅಂತ ಅಂದ್ಬಿಟ್ಟು ಆ್ಯಡ್ ಟ್ಯಾಕ್ಸ್ ಇನ್ಫೋ ಅಂತ ಅಂದ್ಬಿಟ್ಟು ಒಂದು ಟ್ಯಾಬ್ ಇರುತ್ತೆ ನಿಮಗೆ, ಆಯಿತಾ? ಸೊ ನೀವಿಲ್ಲಿ ಆ್ಯಡ್ ಟ್ಯಾಕ್ಸ್ ಇನ್ಫೋ ಅನ್ನುವಂಥ ಒಂದು ಟ್ಯಾಬ್ ಮೇಲೆ ನೀವು ಇವಾಗ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ವೆಯ್ಟ್ ಮಾಡಿ. ಸೊ ವೆಯ್ಟ್ ಮಾಡಿದ್ಮೇಲೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ನೋಡಿ. ಇಲ್ಲಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಗೆ ಒಂದು ಆಪ್ಷನ್ ಇರುತ್ತೆ ಸಿಂಗಾಪುರ್ ಅಂತ ಅಂದ್ಬಿಟ್ಟು. ಇಲ್ಲಿ ನಿಮಗೆ ಆ್ಯಡ್ ಟ್ಯಾಕ್ಸ್ ಇನ್ಫೋ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ನೀವು ಇಲ್ಲಿ ಜಸ್ಟ್ ಆ್ಯಡ್ ಟ್ಯಾಕ್ಸ್ ಇನ್ಫೋ ಮೇಲೆ ಕ್ಲಿಕ್ನ ಮಾಡಿ ಸಿಂಗಾಪುರ್ ಅನ್ನುವಂಥ ಒಂದು ಟ್ಯಾಬಲ್ಲಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಬಿಫೋರ್ you start ಅಂತ ಅಂದ್ಬಿಟ್ಟು ಸೊ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಟಾರ್ಟ್ ಫಾರ್ಮ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ನಂತರ ಸೊ ನಿಮಗೆ ಲೋಡ್ ಆಗಿ ಈ ಥರ ಒಂದು ಇಂಟರ್ಫೇಸ್ಗಳು ಬರುತ್ತೆ ನಿಮಗೆ. ಸೊ ಇಲ್ಲಿ ನಾನು ಇವಾಗ ಏನೇನು ಫಿಲ್ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ಕೂಡ ಫಾಲೋ ಅಪ್ ಮಾಡ್ತಾ ಹೋಗಿ. ಗೈಸ್, ಇಲ್ಲಿ ಫಸ್ಟ್ ಆಪ್ಷನ್ನು ಬಿಸ್ನೆಸ್ ಇನ್ಫೋ ಅಂತ ಬಂದ್ಬಿಟ್ಟು what is your business type ಅಂತ ಬರುತ್ತೆ. ಸೊ ಇಲ್ಲಿ ತುಂಬ ಆಪ್ಷನ್ಸ್ಗಳು ಬರುತ್ತೆ. ನಾನು ಇಂಡಿವಿಜುವಲ್ನ ಸೆಲೆಕ್ಟ್ ಮಾಡ್ತೀನಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಇಂಡಿವಿಜುವಲ್ನೇ ಸೆಲೆಕ್ಟ್ ಮಾಡೋದು. ನಿಮ್ದೇನಾದರೂ ಟ್ರಸ್ಟು ಪಾರ್ಟ್ನರ್ಶಿಪ್ ಏನಾದ್ರು ಇತ್ತು ಅಂತಂದರೆ ನೀವು ಬೇರೆ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ.
ಬಟ್ ಆಲ್ಮೋಸ್ಟ್ ಆಲ್ ಬ್ಲಾಗ್ blogger ಲ್ಲಿ ಬ್ಲಾಗ್ ಸ್ಪಾಟಲ್ಲಿ ಕ್ರಿಯೇಟ್ ಮಾಡಿರೋರು ಆಲ್ಮೋಸ್ಟ್ ಆಲ್ ಇಂಡಿವಿಜುವಲ್ನೇ ಸೆಲೆಕ್ಟ್ ಮಾಡ್ತಾರೆ. ಓಕೆ, ಸೊ ಈಗ ನಾನು ಇಂಡಿವಿಜುವಲ್ ಸೆಲೆಕ್ಟ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ನಿಮಗೆ second, do you have a permanent establishment in Singapore ಅಂತ ಕೇಳ್ತಾ ಇದೆ. ಸೊ ನಂದು ಯಾವುದೇ ಥರ ಎಸ್ಟಾಬ್ಲಿಷ್ಮೆಂಟು ಸಿಂಗಾಪುರಲ್ಲಿ ಇಲ್ಲ. ಸೊ ಹಾಗಾಗಿ ನಾನು ನೋ ಕೊಡ್ತಾ ಇದ್ದೀನಿ. ಅದಾದಮೇಲೆ are you registered for Singapore goods and services tax under the overseas vendor registration regime ಅಂತ ಇದೆ. ಸೊ ಇದು ಇಲ್ಲ. ಸೊ ಹಾಗಾಗಿ ನಾನು ನೋ ಅಂತ ಕೊಡ್ತಾ ಇದ್ದೀನಿ. ಸೊ ಇಲ್ಲೊಂದು ಬಾಕ್ಸ್ ಇರುತ್ತೆ, ಇದನ್ನೇನು ನೀವೇನು ಫಿಲ್ ಮಾಡೋ ಅವಶ್ಯಕತೆ ಇಲ್ಲ, ಆಯಿತಾ? ಸೊ ಆಪ್ಷನಲ್ ಇದು. ಸೊ ಅದಾದಮೇಲೆ ನಿಮಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಅಂತ ಇದೆ ನೋಡಿ, ಇದನ್ನು ನೀವು ಎಸ್ ಅಂತ ಕೊಡಬೇಕು. ಎಸ್ ಅಂತ ಕೊಟ್ಟರೆ ಒಂದು ಬಾಕ್ಸ್ ಬರುತ್ತೆ. ಇಲ್ಲಿ ನಿಮ್ಗೆ ಇಲ್ಲಿ ಇಂಡಿಯಾ ಕಂಟ್ರಿ ಸೆಲೆಕ್ಟ್ ಆಗುತ್ತೆ. ಸೊ ನಿಮ್ಮ ಒಂದು ಕಂಟ್ರಿ ಸೆಲೆಕ್ಟ್ ಮಾಡಿಕೊಡಿ. ನಮ್ಮದು ಕಂಟ್ರಿ ಇಂಡಿಯಾ, ಇಂಡಿಯಾ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಪ್ರೂಫ್ ಆಫ್ ಟ್ಯಾಕ್ಸ್ ರೆಸಿಡೆನ್ಸಿ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನೀವು ಸೆಲೆಕ್ಟ್ ಡಾಕ್ಯುಮೆಂಟ್ ಟೈಪ್ ಮೇಲೆ ನೀವು ಕ್ಲಿಕ್ನ ಮಾಡಿ, ನಿಮ್ಮ ಹತ್ರ ಏನು ಡಾಕ್ಯುಮೆಂಟ್ ಇದೆ ಸೊ ಅದನ್ನು ನೀವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಈಗ ನನ್ನ ಹತ್ರ ಪ್ಯಾನ್ ಕಾರ್ಡ್ ಡಾಕ್ಯುಮೆಂಟ್ ಇದೆ. ಸೊ ನಾನು ಅದರ್ ಡಾಕ್ಯುಮೆಂಟ್ನ ಕ್ಲಿಕ್ ಮಾಡಿ ಸೊ ನಾನಿಲ್ಲಿ ಅಪ್ಲೋಡ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ make sure the information on your document exactly match the information on on your Google payments profile ಅಂತ ಇದೆ. ಆಮೇಲೆ file must be P D F, P N G or J P E G and less than fifty M B ಅಂತ ಕೊಟ್ಟಿದ್ದಾರೆ. ನೋಡಿ, ನೀವು ಗೂಗಲ್ AdSense ಕ್ರಿಯೇಟ್ ಮಾಡಿರ್ತೀರಲ್ಲ, ಆ ಹೆಸರಲ್ಲಿ ಇರೋರನ್ನೇ ಪ್ಯಾನ್ ಕಾರ್ಡ್ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕು, ಆಯಿತಾ? ಬೇರೆದಾಗ್ತು ಅಂತಂದರೆ ಇದು ಅಪ್ರೂವ್ ಆಗಲ್ಲ. ಆಮೇಲೆ ನೀವು ಅಪ್ಲೋಡ್ ಮಾಡಬೇಕಾಗಿರುವಂಥ ಫೋಟೋ ಏನು ಏನಿದೆ ಅದು ಪಿ ಡಿ ಎಫಲ್ಲಿ ಇದ್ದರೂ ಓಕೆ, ಪಿ ಎನ್ ಜಿಲಿ ಇದ್ದರೂ ಓಕೆ, ಜೆ ಪಿ ಇ ಜಿಲಿ ಇದ್ದರೂ ಓಕೆ. ಬಟ್ ಆ ಒಂದು ಫೋಟೋ ಫಿಫ್ಟಿ ಎಮ್ ಬಿ ಒಳಗಿರಬೇಕು, ಆಯಿತಾ? ಇದು ಅವ್ರದ್ದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು. ನಂದು ಫಿಫ್ಟಿ ಎಮ್ ಬಿ ಒಳಗಿದೆ. ಇವಾಗ ನಾನು ಅಪ್ಲೋಡ್ ಮೇಲೆ ಕ್ಲಿಕ್ನ ಮಾಡಿ ನನ್ನ ಪ್ಯಾನ್ ಕಾರ್ಡ್ ಫೋಟೋ ತಗೊಂಡಿದ್ದೀನಿ, ಆ ಫೋಟೋನ ಅಪ್ಲೋಡ್ ಮಾಡ್ಕೊಳ್ತೀನಿ. ಸೊ ನಾನೀಗ ಅಪ್ಲೋಡ್ ಕೊಟ್ಟಿದ್ದೀನಿ, ಫೋಟೋ ಅಪ್ಲೋಡ್ ಆಗಿದೆ. ನೀವು ಇಲ್ಲಿ ನೋಡ್ಬೋದು, ನಾನು ಪಿ ಡಿ ಎಫಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದಾದಮೇಲೆ does this document have an expiry expiration date ಅಂತ ಇದೆ. ಸೊ ಇದಕ್ಕೆ ಪ್ಯಾನ್ ಕಾರ್ಡಿಗೆ ಯಾವುದೇ ಥರ ಎಕ್ಸ್ಪಿರೇಷನ್ ಇಲ್ಲ. ಸೊ ಹಾಗಾಗಿ ನೋ ಅಂತ ನಾನು ಸೆಲೆಕ್ಟ್ ಮಾಡ್ತೀನಿ. ಸೊ ನೋ ಸೆಲೆಕ್ಟ್ ಮಾಡಿ ಈಗ ನಾನು ಸಬ್ಮಿಟ್ ಕೊಡ್ತಾ ಇದ್ದೀನಿ. ಸೊ ಸಬ್ಮಿಟ್ ಕೊಟ್ಟ ತಕ್ಷಣ ಆಟೋಮೆಟಿಕಲಿ ಅದು ಲೋಡ್ ಆಗುತ್ತೆ. ವೆಯ್ಟ್ ಮಾಡಿ, ಏನಂತ ಬರುತ್ತೆ ನೋಡೋಣ. ಲೈವಾಗಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು just Singapore tax info accepted ಅಂತ ಬಂತು. ಇಷ್ಟೇ ನೀವು ಮಾಡಬೇಕಾಗಿರೋ ಕೆಲಸ. ಆನ್ the ಸ್ಪಾಟಲ್ಲೇ ಎಕ್ಸ್ ಅಕ್ಸೆಪ್ಟ್ ಆಗೋಗುತ್ತೆ. ಆಮೇಲೆ ಸಬ್ಮಿಟೆಡು ಯಾವತ್ತು ಅಪ್ಡೇಟ್ ಮಾಡಿದ್ದು, ಸಬ್ಮಿಟ್ ಮಾಡಿದ್ದು ಅನ್ನೋ ತೋರಿಸ್ತಾ ಇದೆ. ಫೆಬ್ರವರಿ ಐದನೇ ತಾರೀಕು ನಾನು ಇದನ್ನು ಸಬ್ಮಿಟ್ ಮಾಡಿದ್ದು ಇವಾಗ. ಆ್ಯಂಡ್ ಎಕ್ಸ್ಪೈರ್ಸ್ ಆನ್ ನೆವರ್ ಎಕ್ಸ್ಪೈರ್ಸ್ ಅಂತ ಇದೆ. ಸೊ ಯಾವತ್ತೂ ಕೂಡ ಎಕ್ಸ್ಪೈರ್ ಆಗೋದಿಲ್ಲ. ಸೊ ಈ ಥರ ನೀವು ಸಿಂಗಾಪುರ್ ಟ್ಯಾಕ್ಸ್ ಫಾರ್ಮನ್ನು ನೀವು ಸಬ್ಮಿಟ್ ಮಾಡ್ಬೋದು. I think ಎಲ್ಲರಿಗೂ ಕೂಡ ವೀಡಿಯೋ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಹೆಲ್ಪ್ ಆಗಿದ್ರೆ ಒಂದು ಲೈಕ್ ಮಾಡಿ. Thank you. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.